rotaryclub ವತಿಯಿಂದ dandeliಯಲ್ಲಿ ವೈದ್ಯರ ದಿನಾಚರಣೆ. ವೈದ್ಯರು ವ್ಯಕ್ತಿಯ ಜೀವ ಉಳಿಸುವ ಜೀವಂತ ದೇವರು: ಅಶುತೋಷ್ ಕುಮಾರ್ ರಾಯ್. ಆರೋಗ್ಯವಂತ ಸಮಾಜ ನಿರ್ಮಾಣದಲ್ಲಿ ವೈದ್ಯರ ಕೊಡುಗೆ ಅಪಾರವಾಗಿದೆ. ವೈದ್ಯರು ವ್ಯಕ್ತಿಯ ಜೀವ ಉಳಿಸುವ ಜೀವಂತ ದೇವರು ಎಂದು dandeli ನಗರದ ರೋಟರಿ ಕ್ಲಬ್ಬಿನ ನೂತನ ಅಧ್ಯಕ್ಷರಾದ ಅಶುತೋಷ್ ಕುಮಾರ್ ರಾಯ್ ಅವರು ಹೇಳಿದರು. ಅವರು ಇಂದು ಮಂಗಳವಾರ ಸಂಜೆ ನಾಲ್ಕು ಗಂಟೆ ಸುಮಾರಿಗೆ ನಗರದ ಸಾರ್ವಜನಿಕ ಆಸ್ಪತ್ರೆ, ತಾಯಿ ಮತ್ತು ಮಕ್ಕಳ ಆರೈಕೆ ಆಸ್ಪತ್ರೆ, ಇಎಸ್ಐ ಆಸ್ಪತ್ರೆ ಹಾಗೂ ಖಾಸಗಿ ಆಸ್ಪತ್ರೆ ಮತ್ತು ಕ್ಲಿನಿಕ್ಗಳಲ್ಲಿ ಆರೋಗ್ಯ ಸೇವೆಯನ್ನು ನೀಡುತ್ತಿರುವ ವೈದ್ಯರುಗಳಿಗೆ ವೈದ್ಯರ ದಿನಾಚರಣೆಯ ನಿಮಿತ್ತವಾಗಿ ಸನ್ಮಾನಿಸಿ ಮಾತನಾಡುತ್ತಿದ್ದರು. ರೋಗಿಗಳಿಗೆ ಚಿಕಿತ್ಸೆ ನೀಡಲು ಹಾಗೂ ಆರೋಗ್ಯ ಸೇವೆ ನೀಡುವ ನಿಟ್ಟಿನಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆಯೂ ಸದಾ ಸಿದ್ಧರಿರುವ ವೈದ್ಯರು ಈ ನಾಗರಿಕ ಸಮಾಜದ ಬಹುದೊಡ್ಡ ಆಸ್ತಿ ಎಂದರು. ಸಾರ್ವಜನಿಕರ ಆರೋಗ್ಯ ನೆಮ್ಮದಿಯನ್ನು ಬಯಸುವ ವೈದ್ಯರಿಗೂ ಭಗವಂತ ಸದಾ ಆಯುರಾರೋಗ್ಯವನ್ನು ಅನುಗ್ರಹಿಸಲಿ ಎಂದು ಅಶುತೋಷ್ ಕುಮಾರ್ ರಾಯ್ ಅವರು ಪ್ರಾರ್ಥಿಸಿದರು. ಈ ಸಂದರ್ಭದಲ್ಲಿ ರೋಟರಿ ಕ್ಲಬ್ಬಿನ ನೂತನ ಪ್ರಧಾನ ಕಾರ್ಯದರ್ಶಿ ಮಿಥುನ್ ನಾಯಕ್, ನಿಕಟಪೂರ್ವ ಅಧ್ಯಕ್ಷರಾದ ರಾಹುಲ್ ಬಾವಾಜಿ ಹಾಗೂ ರೋಟರಿ ಪ್ರಮುಖರಾದ ರಾಜೇಶ್ ತಿವಾರಿ, ಎಸ್ ಜಿ ಬಿರಾದಾರ್, ಆರ್ ಪಿ ನಾಯ್ಕ್, ರಾಜೇಶ್ ವರ್ಣೇಕರ್, ಅಭಿಷೇಕ್ ಕನ್ಯಾಡಿ ಮೊದಲಾದವರು ಉಪಸ್ಥಿತರಿದ್ದರು.